Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಪ್ರಜ್ವಲ್ ರೇವಣ್ಣ ಪ್ರಕರಣ ಏನಿದೆಯಲ್ಲ, ಸೊ ಇದು ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಾ ಇದೆ. ಒಂದಷ್ಟು ಸ್ಫೋಟಕ ಮಾಹಿತಿ ದಿನೇ ದಿನೇ ಹೊರಗಡೆ ಬರ್ತಾನೆ ಇದೆ. ಈ ಒಂದು ಪ್ರಕರಣದ ಬಗ್ಗೆ ಈ ಮುಂಚೆನೆ ಗೊತ್ತಿತ್ತು ಅವರ ಫ್ಯಾಮಿಲಿಯವರಿಗೆ, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಈ ಥರದ ವಿಡಿಯೋಗಳಿವೆ, ಒಂದು ಪೆನ್ ಡ್ರೈವ್ ರಿಲೀಸ್ ಆಗುತ್ತೆ, ವಿಡಿಯೋ ರಿಲೀಸ್ ಆಗುತ್ತೆ ಅಂತ ಹೇಳಿ ಈ ಮುಂಚೆನೆ ಗೊತ್ತಿತ್ತು ಅನ್ನುವಂಥ ಒಂದು ವಿಚಾರ. ಜನವರಿ 27ನೇ ತಾರೀಕೇನೆ DCM DK Shivakumar ಅವರನ್ನ ಸೂರಜ್ ರೇವಣ್ಣ ಭೇಟಿ ಆಗ್ತಾರೆ. ಕಾಂಗ್ರೆಸ್ ನಾಯಕರ ಜೊತೆ ರೇವಣ್ಣ ಪುತ್ರ ಭೇಟಿ ಮಾಡಿ ಇದ್ರ ಬಗ್ಗೆ ಮಾತುಕತೆಯನ್ನ ಕೂಡ ನಡೆಸಿದ್ರು. ಸೊ ಆವಾಗ ಈ ವಿಡಿಯೋಗಳ ಬಗ್ಗೆನೂ ಕೂಡ ಪ್ರಸ್ತಾಪಿಸಿದ್ರಂತೆ ಸೂರಜ್. ರಾಜಕೀಯವಾಗಿ ವಿಡಿಯೋನ ಬಳಸ್ಕೊಳ್ಬೇಡಿ ಅಂತ ಹೇಳಿ ಮನವಿ ಕೂಡ ಮಾಡಿದ್ರು ಡಾಕ್ಟರ್ ಸೂರಜ್ ಅಂತ ಹೇಳಿ ಈಗ ಮಾಹಿತಿ ಹೊರ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರಿಗೆ ಮನವಿ ಮಾಡಿದಂತಹ JDS
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
MLC doctor Suraj Revanna, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಸಹೋದರ ಸೂರಜ್ ರೇವಣ್ಣ. ಸೊ ಅವತ್ತು ಭೇಟಿಯಾದಂತಹ ಒಂದು ಫೋಟೋ ಕೂಡ ಈಗ ರಿಲೀಸ್ ಆಗಿದೆ. ಆ ಟೈಮ್ನಲ್ಲೇನೆ DK Shivakumar ಅವರನ್ನ ಭೇಟಿಯಾಗಿದ್ದಂತಹ ಡಾಕ್ಟರ್ ಸೂರಜ್ ರೇವಣ್ಣ ಅವರು ಪ್ರಜ್ವಲ್ ಈ ಥರದ ಒಂದಷ್ಟು ಸುದ್ದಿ ಹರಿದಾಡ್ತಾ ಇದೆ ಕ್ಷೇತ್ರದಲ್ಲಿ, ಈ ಥರದ ವಿಡಿಯೋ ಇದೆ ಅಂತ ಹೇಳಿ ಒಂದಷ್ಟು ಸುದ್ದಿ ಇದೆ, ದಯವಿಟ್ಟು ಆ ಥರದ್ದೇನಾದ್ರೂ ಇದ್ರೆ ನಿಮ್ಮ ಕೈಗೆ ಏನಾದರೂ ಸಿಕ್ಕಿದಾಗ ಅದನ್ನ ರಾಜಕೀಯವಾಗಿ ದಯವಿಟ್ಟು ಬಳಸ್ಕೋಬೇಡಿ, ನಮ್ಮ ಕುಟುಂಬದ ಒಂದು ಮರ್ಯಾದೆ ಹೋಗುತ್ತೆ ಅನ್ನುವಂಥದ್ರ ಬಗ್ಗೆ ಮನವಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ಒಂದಷ್ಟು ಸುದ್ದಿ ಈಗ ಹರಿದಾಡ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಸನ್ನ ನನ್ನ ಜೊತೆಗೆ ಈಗ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಈ ಒಂದು ಪ್ರಕರಣ ದಿನಕ್ಕೊಂದು ತಿರುವು ಹಾಗೆ ದಿನಕ್ಕೊಂದು ಸ್ಫೋಟಕ ಮಾಹಿತಿ ಹೊರಬರ್ತಾ ಇರೋದು ನೋಡ್ತಾ ಇದೀವಿ. ಈಗಿರುವಂತಹ ಲೇಟೆಸ್ಟ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಸೂರಜ್ ರೇವಣ್ಣ ಭೇಟಿಯಾಗಿದ್ದಂತ ಒಂದು ವಿಚಾರ. ಅಂದ್ರೆ ಇವರ ಫ್ಯಾಮಿಲಿಯವರಿಗೆ ಪಕ್ಷದಲ್ಲಿ ಮುಂಚೆನೆ ಗೊತ್ತಿತ್ತು ಈ ತರದೊಂದು ವಿಡಿಯೋ ಇದೆ, ಅದು ರಿಲೀಸ್ ಆಗಬಹುದು, ತೊಂದರೆ ಆಗಬಹುದು ಅನ್ನುವಂಥದ್ದು. ಹಾಗಾದ್ರೆ ಫ್ಯಾಮಿಲಿಯವರಿಗೆ ಗೊತ್ತಿದ್ದಂಥ ವಿಚಾರ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಇದೆ ಇಲ್ಲಿ ಪ್ರಸನ್ನ.
ಹೌದು ರೆಹಮಾನ್, ಇಂಥದ್ದೊಂದು ಘನಂದಾರಿ ಕೆಲಸ ಇದೀಗ ಹೊಸದಾಗಿ ವಿಡಿಯೋ ಮೂಲಕ ಪೆನ್ಡ್ರೈವ್ ಮೂಲಕ ಹೊರಬಂದಿರಬಹುದು. ಆದರೆ ಅವರ ಕುಟುಂಬಕ್ಕೆ ಮತ್ತು ಕೆಲವೊಂದಿಷ್ಟು ಮಂದಿ ಪ್ರಮುಖವಾದಂತಹ ರಾಜಕಾರಣಿಗೆ ಎಲ್ಲೋ ಒಂದ್ ಕಡೆ ಸಂಪೂರ್ಣವಾದಂತಹ ಮಾಹಿತಿ ಮೊದಲೇ ಇತ್ತು ಅನ್ನುವಂತಹ ಬೆಳವಣಿಗೆಗಳು ಮತ್ತು ಆ ರೀತಿಯ ಎಲ್ಲ ಮಾಹಿತಿಗಳು ಇದೀಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಬೆಳಗಾವಿ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿಯೇ ನೇರವಾಗಿ HD Revanna ಅವರೇ ಸಿಎಂ ಸಿದ್ದರಾಮಯ್ಯನವರನ್ನ ಅವತ್ತು ಭೇಟಿಯಾಗಿ ಬೆಳಗಾವಿಯಲ್ಲಿ ಸುಮಾರು 1 ಗಂಟೆಗಳ ಕಾಲ ಚರ್ಚೆ ಮಾಡಿದ್ರು ಅನ್ನುವಂತಹ ಮಾಹಿತಿ. ಇದರ ಜೊತೆಗೆ ಸೂರಜ್ ರೇವಣ್ಣ ಅವರು ಕೂಡ ಜನವರಿ 27ನೇ ತಾರೀಕು ಸಿದ್ದರಾಮಯ್ಯನವರನ್ನು ಭೇಟಿಯಾಗ್ತಾರೆ, DK Shivakumar ಅವರನ್ನು ಕೂಡ ಭೇಟಿಯಾಗ್ತಾರೆ. DK Shivakumar ಅವರನ್ನ ಸೂರಜ್ ರೇವಣ್ಣ ಭೇಟಿಯಾಗಿದ್ದಂತಹ ಒಂದಷ್ಟು ಫೋಟೋಗಳು ಕೂಡ ಇದೀಗ ಹರಿದಾಡ್ತಾ ಇದ್ದಾವೆ. ಅವತ್ತು ಸೂರಜ್ ರೇವಣ್ಣ DK Shivakumar ಅವರ ಹತ್ರ ಮನವಿ ಮಾಡಿಕೊಂಡಿರುವಂತದ್ದು ಒಂದಷ್ಟು ವಿಡಿಯೋಗಳ ಹಿನ್ನೆಲೆಯಲ್ಲಿ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಬೇಡಿ ಅನ್ನುವಂಥ ಒಂದು ಮನವಿಯನ್ನ DK Shivakumar ಅವರಿಗೆ ಅವತ್ತು ಸೂರಜ್ ರೇವಣ್ಣ ಮಾಡಿದ್ರು ಅನ್ನುವಂತಹ ಚರ್ಚೆ ಇದೀಗ ದೊಡ್ಡ ಮಟ್ಟಿಗೆ ಶುರುವಾಗಿದೆ. ಈಗ ಕಾಂಗ್ರೆಸ್ ಒಂದಷ್ಟು ವಿಳಂಬವನ್ನ ಪ್ರಾಥಮಿಕ ಹಂತದಲ್ಲಿ ಮಾಡಿದ್ದನ್ನ ಗಮನಿಸಿದ್ರೆ ಅಥವಾ ರಾಜಕೀಯವಾಗಿ ಚುನಾವಣೆಯ ಸಂದರ್ಭದಲ್ಲಿ ಈ ವಿಡಿಯೋಗಳು ಗೊತ್ತಿದ್ರೂ ಕೂಡ ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ಳದೆ ಇರೋದನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಸೂರಜ್ ರೇವಣ್ಣ ಮಾಡಿದಂತಹ ಮನವಿ ಎಲ್ಲೊಂದ್ ಕಡೆ ವರ್ಕೌಟ್ ಆಗಿತ್ತಾ ಅನ್ನುವಂತಹ ಅನುಮಾನಗಳು ಕೂಡ ದಟ್ಟವಾಗಿ ಕಾಡ್ತಾ ಇದ್ದಾವೆ. ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೆದಂಥದ್ದು ಈಗ 25ನೇ ತಾರೀಕು. ಆದ್ರೆ ಸರ್ಕಾರ ಇದರ ಮೇಲೆ ಆಕ್ಷನ್ ಅನ್ನ ತೆಗೆದುಕೊಂಡು ಮತದಾನ ಆದ ಬಳಿಕ 2 ದಿನಗಳ ಬಳಿಕ ಒಂದಷ್ಟು SIT ರಚನೆ ಮಾಡುವಂತ ನಿರ್ಧಾರಕ್ಕೆ ಬರುತ್ತೆ. ಹಾಗಿದ್ರೆ ಜನವರಿಯಲ್ಲೇ ಗೊತ್ತಿದ್ದಂತಹ ಮಾಹಿತಿಯ ಆಧಾರದ ಮೇಲೆ ಯಾಕೆ ರಾಜಕೀಯ ನಾಯಕರು ಕ್ರಮ ತೆಗೆದುಕೊಂಡಿಲ್ಲ ಮತ್ತು ಅವರ ಕುಟುಂಬಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಸಂಪೂರ್ಣವಂತಹ ಮಾಹಿತಿ ಇದ್ದಾಗಲೂ ಕೂಡ ಅದನ್ನ ರಾಜಕೀಯವಾಗಿ ನಾಯಕರನ್ನ ಕಾಂಗ್ರೆಸ್ ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿ ಇರುವಂತವ್ರನ್ನ ಭೇಟಿಯಾಗಿ ಅದನ್ನ ಅಲ್ಲಿಗೆ ತಣ್ಣಗೆ ಮಾಡುವಂತ ಒಂದಷ್ಟು ಪ್ರಯತ್ನಗಳು ನಡೀತಾ ಅನ್ನುವಂತ ಈ ರೀತಿಯ ಅನುಮಾನಗಳು ಇದೀಗ ದಟ್ಟವಾಗಿ ಕಾಡ್ತಾ ಇದ್ದಾವೆ Rahman.
Exactly, thank you Prasanna.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.